ಮ್ಯಾಲೆ ಕುಂದ್ರಬೇ. ಇರ್ಲಿ ಬಿಡ, ನನ್ನ ಮನೆ ನಾ ಎಲ್ಲಿ ಕುಂತ್ರೇನ ಬಿಡದ. ಡಾಕ್ಟರ್ ತ್ಯಾಗಿಂದಂದ್ರು ನೀ ಕೈಗೆ ಸಿಗುವಲ್ಲವ. ಏನು ಮಾಡ್ಬೇಕವ, ನನ್ನ ಡ್ಯೂಟಿ ಮುಗಿಯೋದ ಅಷ್ಟೊತ್ತಕೈತಿ, ಹಾಗಾಗಿ ಮತ್ತೆ ಎಲ್ಲಿ ಕೈಗೆ ಸಿಗಾಕೈತಿ ಹೇಳಿ ನೀನು ನೋಡೋಣ. ಆದ್ರೂ ಮೊನ್ನೆ ಅದು ಬಂದು ಹೋಗಿದ್ದೆ, ನೀನೇ ಇದ್ದಿದ್ದಿಲ್ಲ ಮನ್ಯಾಗೆಲ್ಲ, ಪ್ಯಾಟ್ಗೆ ಹೋಗಿದ್ದೆ ಅಂತ ಅಪ್ಪಿತ್ತ. ಹ್ಞೂ, ಹೋಗ್ಲಿ ಬಿಡ. ಹೆಂಗೆ ಕೆಲಸ ಚಲೋ ನಡ್ದೈತೆ? ಹ್ಞೂ, ಪೇಷನ್ಸ್ ನೋಡ್ತಿರ್ತೇನೆ, ಕೆಲಸ ಚಲೋ ನಡ್ದೈತಿ. ಹೊತ್ತು ಹೋಗಿದ್ದ ಗೊತ್ತಾಗಲ್ಲ. ಕೆಲವೊಂದು ಸಲ ಅಂತರೂ ಬೇಜಾರಾದರೂ ಮಾಡ್ಬೇಕು, ಖುಷಿ ಇದ್ರೂ ಮಾಡ್ಬೇಕು. ಆಮೇಲೆ ಅಪ್ಪ ಹೇಳಿತ್ತಲ್ಲ, ಯಾರು ಭಾಳ ಅತಿ ಬಡವ್ರ ಗತೆ ಇದ್ರೆ ಚೀಟಿದ ರೊಕ್ಕ ಹೊಳ್ಳಿ ಕೊಟ್ಟು ಕಳ್ಸು ಅಂತ ಹೇಳುವ ಅಂತೇಳಿ. ಅದಕ್ಕೆ ನಾನು ಕೌಂಟ್ರಿಗೆ ಫೋನ್ ಮಾಡಿ ಇವ್ರದ್ದು ಚೀಟಿ ರೊಕ್ಕ ವಾಪಸ್ ಕೊಡ್ರಿ ಅಂತಂದು ಹೇಳ್ತೀನಿ. ಹಂಗೆ ತೀರ ಕಡು ಬಡವ್ರು ಬಂದಿದ್ರಂದ್ರೆ ಅವ್ರದ್ದು ವಾಪಸ್ ಇಸ್ಕೊಂಡು ಹೋಗ್ತಾರೆ. ಅವರು ವಾಪಸ್ ಮತ್ತೆ ನಮ್ಮ ಹತ್ರಕ್ಕೆ ಬರ್ತಾರೆ ಗೊತ್ತನ, ಇವ ಪುಣ್ಯ ಬರ್ಲಿವಾ ನಿನಗೆ ಅಂದು ಹೋಗ್ತಾರೆ ಗೊತ್ತನ. ಹೌದಾ, ಚಲೋ ಆತ್ ಬಿಡ. ಅಲ್ಲ, ಈಗ ಹಂಗಾರ ಎಲ್ಲ ಓದಿದ್ದು ಆತು, ಕೆಲಸ ಸಿಕ್ಕಿದ್ದು ಆತು, ಇನ್ನಾರ ಮಕ್ಕಳ ಕಡೆ ಲಕ್ಷ್ಯ ಕೊಡ್ರಿ. ಅವ ನಾವೇನು ಮಕ್ಕಳಾಗ್ಬಾರ್ದಂತ ಯಾವ ಪ್ಲಾನಿಂಗು ಮಾಡಿಲ್ಲವ. ಆದಾಗಲಿ ಅಂತ ಕೈ ಬಿಟ್ಬಿಟ್ಟೆವು ನಾವು. ಹಂಗೇನಾರ ಮಕ್ಕಳು ಹುಟ್ಟಿದ್ರೆ ನೀವು ನೋಡ್ಕೊಳಕ್ಕೆ ಅದೇ ಅದೀರಿ ಅಂತ ನಂಗೆ ಗೊತ್ತು. ನಾವು ಯಾವ ಪ್ಲಾನಿಂಗು ಮಾಡಿಲ್ಲ ನೋಡ್ಬೆ. ನಾವು ಯಾಕೋ ಆಗಿಲ್ಲ ನನಗೆ, ನಾನು ಏನು ಮಾಡಲಿ? ದವಾಖಾನಿಗೆ ಹೋಗಿ ತೋರಿಸ್ಕೊಂಡಾರ ಬರ್ತೇನೆ ತಡಿ. ಅಲ್ಲ, ನೀನ ಡಾಕ್ಟರ್ ಅಲ್ಲನ? ನೀನ ಒಂದು ಇಂಜೆಕ್ಷನ್ ಗುಳಿಗೆ ಏನೋ ಒಂದು ಮಾಡ್ಕೋ. ಅಜ್ಜಿ, ನಾ ಕಲ್ತಿರೋದು ಬೇರೆ, ಅದಕ್ಕಂತನ ಗೈನಕಾಲಜಿಸ್ಟ್ ಇರ್ತಾರ. ಅವ್ರು ಏನು ಮಾಡ್ತಾರ, ಈ ಹೆರ್ಗಿದ ಈಗ ಹೆಣ್ಮಕ್ಳಿಗೆ ಗರ್ಭಕೋಶ ತೊಂದರೆ ಪ್ರತಿಯೊಂದೂ ಅವರು ಡೆಲಿವರಿ ಪ್ರೆಗ್ನೆಂಟ್ ಆಗಕ್ಕೆ ಆದ್ಮೇಲೆ ಏನು ಮಾಡಬೇಕು, ಡೆಲಿವರಿ ಇದೆಲ್ಲ ನೋಡಕ್ಕಂತ ಬೇರೆ ಇರ್ತಾರೆ. ನಮಗೆ ನಾಲೆಜ್ ಇರ್ತೈತಿ, ಆದ್ರೆ ಅದ್ರ ಸ್ಪೆಷಲಿಸ್ಟ್ ಅಲ್ಲ ನಾನು. ಅದಕ್ಕೆ ಅದು ಅವ್ರ ಹತ್ರನ ತೋರಿಸ್ಕೊಂಡ್ರೆ ಇನ್ನೂ ಒಳ್ಳೇದು. ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ಏನವ ನಮಗೆ ಡಾಕ್ಟರ್ ಅಂದ್ರೆ ಒಬ್ರವ, ಈ ನಿಮ್ಗೆ ಹಂಗಲ್ಲ. ಈಗಿನ ಕಾಲದ ಗೊತ್ತಾಗ ನಮ್ಮೂರಾಗ ಇಲ್ಲಿ 12 ಡಾಕ್ಟರ್ ಅದನಲ್ಲ, ಕೈ ಕಾಲು ನೋವಾದ್ರೂ ನೋಡ್ತಾನ, ಹೊಟ್ಟೆಲಿದ್ದರಿಗೆ ನೋಡ್ತಾನ, ತಲೆ ನೋವು ಅಂದ್ರೂ ನೋಡ್ತಾನ, ಜ್ವರ ನೆಗಡಿ ಬಂದ್ರು ನೋಡ್ತಾನ, ಎಲ್ಲದಕ್ಕೂ ಗುಳಿಗೆ ಔಷಧ ಕೊಡ್ತಾನಪ್ಪ. ನಿಮ್ದು ಹಂಗ ಏನಾತಾಗ? ಮೊನ್ನೆ ಆರಾಮಿದ್ದಿದ್ದಿಲ್ಲ ಅಂತೇಳಿ ಒಂಚೂರು ಈ 12 ಡಾಕ್ಟರ್ ಬಾಡೆ ಇದ್ದಿದ್ದಿಲ್ಲ ಊರಾಗ. ಹಂಗಾಗಿ ಈ ಯಾರವ ಈ ಬಾಜು ಮನಿ ಎಂಕವನ್ನೇನ ಇದ್ದ ಕೆ ಎಮ್ಸಿಗೆನ ಎಲ್ಲೇ ಕರ್ಕೊಂಡು ಹೋದ್ರಂತವ. ಕರ್ಕೊಂಡು ಹೋದ್ರ ಓ ಹಲ್ಲಿನ ಡಾಕ್ಟರ್ ಬೇರೆ, ನರದ ಡಾಕ್ಟರ್ ಬೇರೆ, ಕಣ್ಣಿನ ಡಾಕ್ಟರ್ ಬೇರೆ, ಕಿವಿ ಡಾಕ್ಟರ್ ಬೇರೆ, ಮೈಕೈ ನೋವಿಂದ ಅದೇನ ಎಂಥದ್ದು ಎಲುಬಿನ ಡಾಕ್ಟರ್ ಬೇರೆ. ಅಯ್ಯೋ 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 ಅಯ್ಯೋ, ಇದೇನವ ಇನ್ನೊಂದು ದಿನಕ್ಕೆ ಎಡಗಂಡು ಡಾಕ್ಟರ್ ಬೇರೆ, ಬಲಗಂಡು ಡಾಕ್ಟರ್ ಬೇರೆ ಬಂದ್ರು ಬಂದವ ಹೇಳಕ್ಕಾಗೋದಿಲ್ಲ. ಏನು ಡಾಕ್ಟರ್ಗೇನು ನಾಚಿಕಿಲ್ಲ ಮಾನಿಲ್ಲ, ವಾ ನಮ್ನಿ ಡಾಕ್ಟರ್ ಸತ್ತಾಗ ಅವನು ಜಗ್ಗ ಮಂದಿ ಬಿಡು. ಹಾಂ, ಡಾಕ್ಟ್ರಿಗೆ ಮಾನ ಮರ್ಯಾದಿಲ್ಲ ಅಂದ್ರೆ ಆಗರ್ಗೆ ಹೇಳತ್ತೀನಿ, ಆ ಪರಿ ಅದಾರ ಅಂತ ಅರ್ಥ. ಅವ್ರಿಗೆ ಯಾಕನ್ಲಿ ಪಾಪ ಜೀವ ಉಳಿಸ್ತಾರ. ಅದು ಹೋಲಿ, ಈಗ ಇವತ್ತೇನು ಸೂಟಿ ಮಾಡಿಯೇನ ಮನ್ಯಾಗ? ಹಾಂ, ಇವತ್ತು ಊರಾಗ ಜಾತ್ರೆ ಇತ್ತಲ್ಲ, ಹಾಗಾಗಿ ಹೋಗಿಲ್ಲ. ಹೋಗ್ಬೇಕಿತ್ತು, ಹೋಗಿಲ್ಲ ಇವತ್ತು, ನಾಳೆ ಹೋಗ್ತೀನಿ. ಇಲ್ಲೋಡ, ಪಂಚಮಿ ಐತಿ, ಪಂಚಮಿ ಹಬ್ಬಕ್ಕೆ ನೀನು ನಿನ್ ಗಂಡ ಇಲ್ಲೇ ಬರ್ರೆ, ಹಾಲು ಹಾಕಿ ಊಟ ಮಾಡಿ ಹೋಗುವಂತ್ರಿ. ಅಯ್ಯೋ, ಒಂದೇ ಊರಾಗಿದ್ದು ನನಗಂತೂ ಗಂಡನ ಮನೆ ಆದ ತವ್ರ ಮನೆ ಆದ ಅನ್ನೋದ ಮರ್ತೋಗ್ಬಿಟ್ಟದ ಬೇವಾತಾಗ. ಕರೇನ ಒಂಥರ ಹಬ್ಬ ಒಂದೇ ಊರಾಗಿರ್ತೀನಿ. ಈಗ ಬೇರೆ ಊರಾಗಿದ್ದಿದ್ರೆ ತವ್ರ ಮನೆಗೆ ಹೋಗೋದೊಂದು ಖುಷಿನಾರ ಅನ್ಭವಿಸ್ತಿದ್ದೆ. ಈಗ ಏನಿಲ್ಲ ನೋಡಿ, ಈಗ ಇಲ್ಲಿ ಬಂದೆ ನಾ ಮಾತಾಡ್ಕೊಂಡು ಅಲ್ಲಿ ಹೋಗ್ತೀನಿ ಸೀದಾ. ಒಂಥರ ನನಗಂತೂ ಗಂಡನ ಮನೆ ತವ್ರ ಮನೆ ಎಲ್ಲ ಏಕ ಆಗ್ಬಿಟ್ಟತಿ. ಆಯ್ತು, ಅವತ್ತು ಹಬ್ಬದ ದಿನ ಬಂದು ಇಲ್ಲೇ ಊಟ ಮಾಡ್ತೇನಂತ ನೋಡೋಣ. ಅಲ್ಲಿ ನಮ್ಮ ಮನ್ಯಾಗೂ ಹಬ್ಬ ಜೋರಲ್ಬೇ, ಹಾಗಾಗಿ ಮತ್ತು ಅಲ್ಲೇ ಮತ್ತು ಅತ್ತಿ ಮಾವ ಇಬ್ಬರಿಗೆ ಉಣ್ಣಂದ್ರೆ ಹೆಂಗದ? ಮಧ್ಯಾಹ್ನ ಅಲ್ಲೇ ಊಟ ಮಾಡ್ತೀವಿ, ರಾತ್ರಿ ಬೇಕಾದ್ರೆ ಇಲ್ಲಿ ಬರ್ತೀವಿ ತಗೋ. ಅಯ್ಯ, ನಂಗಾರ ಎಲ್ಲಿ ಹೋಗ್ಲಿಕ್ಕೆ ಕೆಲಸದಿಂದ ಸೀದಾ ಬರ್ಲಿಲ್ಲಲ್ಲ ಅನ್ಕೊಳತಿದ್ದೆ ನೋಡು, ಹಂಗ ಬಂದೆ ಇಲ್ಲೇ ಇದೆಯೇನ? ಬರ್ರಿ ಅತ್ತಿಯರ, ಕುಂದ್ರ ಬರ್ರಿ. ಬಾರ ಪರಕ ಬಾ, ಕುಂದ್ರ ಬಾ. ಹಬ್ಬಕ್ಕೆ ಇಲ್ಲೇ ಬಾ ಅಂತ ಕರೆಯಾತಿದ್ದೆ, ಅದಕ್ಕೆ ಇಲ್ಲಿ ಬೇ ಅಲ್ಲಿ ಮನ್ಯಾಗ ಮತ್ತೆ ಅತ್ತಿ ಮಾವ ಇಬ್ರ ಹಾಕಾರ, ನಾ ಅಲ್ಲೇ ಮಧ್ಯಾಹ್ನ ಊಟ ಮಾಡಿ ಸಂಜೆಗೆ ಬರ್ತೇನೆ ಅಂತ ಹೇಳಾತಿದ್ಲ. ಹ್ಞೂ, ಮತ್ತು ನಮ್ಮ ಮನ್ಯಾಗೂ ಹಬ್ಬ ಜೋರು ಮಾಡ್ತೇವೆ, ಮತ್ತು ನಮ್ಮ ಮನ್ಯಾಗ ಬೇಡನ? ಇಲ್ಲಿದ್ರಂದ್ರೆ ನಾವು ಇಬ್ಬರ ಗಂಡ ಮಕ್ಳು, ಇದು ಗಂಡ ಹೆಂಡತಿ ಏನು ಉಣ್ಣನ? ಹೌದಿಲ್ಲ, ಅಲ್ಲಿ ಉಣ್ಲಿ, ರಾತ್ರಿ ಬೇಕಾದ್ರೆ ಇಲ್ಲಿ ಕಳಿಸ್ತೇನಂತ. ನೀವು ನಮ್ಮ ಮನೆಗೆ ಬರ್ರಿ ಗಂಡ ಹೆಂಡತಿ, ನಿಮ್ಮ ಮಕ್ಕಳ ಜೊತೆಗೆ ಹಬ್ಬ ಮಾಡ್ದಂಗೆ ಆಕತಿ, ನಮ್ಮ ಮನ್ಯಾಗೂ ಊಟ ಮಾಡ್ದಂಗೆ ಆಕತಿ. ನೀನು ಮಲ್ಲೇಶಣ್ಣ, ಯಮ್ಮ ನೀವು ಬರ್ರಿ. ಬಿಕ್ಕತ್ತಂಗತ್ ನೋಡಕ. ಹಾ ಪರಕ, ಇದು ನಮ್ಮನ್ನ ನಿಮ್ಮನೆ ಊಟಕ್ಕೆ ಕರಿಯತ್ತೀಯ? ಅಲ್ಲ, ಹಬ್ಬ ಜೋರ್ ಮಾಡತ್ತೀಯ? ಹಾ, ಅಷ್ಟೇ ಅಲ್ಲ, ಪಂಚಮಿಗೆ ಉಂಡಿ ಯಾವ್ದಾದ್ ಕಟ್ಟಾತಿ ನೀನು? ನಾನು ಪಂಚಮಿಗೆ ಇನ್ನೂ ಏನು ಹೇಳೇ ಇಲ್ಲ ಇವಾತಾಗ. ನನ್ನ ಗಂಡ ಹೇಳ್ಬೇಕು ಇವತ್ತು. ಹೌದು, ಪಂಚಮಿ ಉಂಡಿ ಕಟ್ಬೇಕಲ್ಲ, ಸಂತಿ ತೊಗೊಂಬರಕ್ಕೆ ಹೇಳ್ಬೇಕವ. ನಾನೆಲ್ಲ ತರಸಿ ಇಡ್ಸಿದೆ ನಿನ್ನೆನ, ನಮ್ಮ ಮನೆಯವ್ರಿಗೆ ಹೇಳಿದ್ನೆ ಇವ್ರಿಗೆ, ನಿಮ್ಮ ಅಣ್ಣಗೆ. ನಿನ್ನೆಲ್ಲ ತೊಗೊಂಬಂದಾರ ನೋಡು. ಒಂದು 2 ಕಿಲೋ ಶೇಂಗಾ ತರ್ಸೇನಿ, ಶೇಂಗಾದ ಉಂಡಿ, ಆಮೇಲೆ ದಾಣಿ ಉಂಡಿ, ಗುಳಿಗೆ ಉಂಡಿ ಮಾಡಾಕತ್ತೀನಿ. ಹೌದಾ? ಮತ್ತು ವರ್ಷ ಒಂದು ನಾಲ್ಕು ನಾಲ್ಕೆ ಕಟ್ಟತಿದ್ದಿಲ್ಲ shantakka, ಇದು ಪರಕ, ಈ ವರ್ಷ ಇಷ್ಟಕೊಂಡು ಕಟ್ಟಕತ್ತೀಯ? ಹೂನ, ಉಂಡಿ ತಿನ್ನೋದು ಬೇಡನ? ಬೆಳೆಯ ವಯಸ್ಸು, ಮಕ್ಕಳು ಮನ್ಯಾಗ ಅದಾವ, ಉಂಡಿ ತಿನ್ನುವಲ್ವಕ್ಕ, ನಾ ಬಾಯಿ ಕಟ್ಟೋದೈತೆ ಐತಿ ಮುಂದೆ. ಹೌದನ? ಇವ ಹಂಗಾರೆ ಇವ್ರು ಬಂದ್ರಂದ್ರೆ ಇವ್ರಿಗೆ ಹೇಳ್ಬೇಕವ ನಾನು.
ಗಿರ್ಜಿ, ಓ ಪಾರಕರ್ ಬಂದಿರಿ, ಆರಾಮನ್ರಿ ಪಾರಕರ? 4-5 ದಿನ ಆತಲ್ಲ ಈ ಕಡೆ ಬಂದೇ ಇಲ್ಲ. ಅಣ್ಣಾರೇನು ಮಾಡತ್ತಾರ್ರಿ, ಆರಾಮದಾರನ?
ಆರಾಮದಾರ ನೋಡ್ರಿ. ಏನ್ರಿ, ಪೇಟೆ ಕಡೆ ಹೊಂಟಿರನ?
ಹಾಂ, ಹೋಗ್ಬೇಕು, ಒಂಚೂರು ಕೆಲಸ ಐತೆ.
ಯವ ಚಲೋ ಆತ ಹಂಗಾರ್ರಿ. ಒಂದ್ 2 ಕಿಲೋ ಶೇಂಗಾ, ದಾಣಿ, ಒಟ್ಟು ಉಂಡಿ ಕಟ್ಬೇಕಲ್ರಿ. ಉಂಡಿಗೆ ನಿಮ್ಗೆ ಯಾವ್ಯಾವ ಥರ ಉಂಡಿ ಬೇಕು ನೋಡ, ಅವನ್ನೆಲ್ಲ ಒಂಚೂರು ಸಂತಿ ತೊಂಬರ್ರಿ. ಒಂದು 5 ಕಿಲೋ ಬೆಲ್ಲನ ತೊಗೊಂಬರ್ರಿ. ಶ್ರಾವಣದಾಗ ಹೋಳ್ಗೆ ಮಾಡಾಕ ಎಲ್ಲದಕ್ಕೂ ಬೆಲ್ಲ ಉಂಡಿಗೆ ಅಂತಂದ್ರೆ ಬೇಕು. ಹಂಗೆ ಒಂದು 5-6 ಕಿಲೋ ಮ್ಯಾಗ ಬೇಕು. ಇರ್ಲಿ, ಸದ್ಯ ಒಂದು 5 ಕಿಲೋ ತೊಗೊಂಬರ್ರಿ, ಕಡಿಮೆ ಬಿದ್ರಿ ಇಲ್ಲೇ ತರ್ಸ್ಕೊಳಕ್ ಬರ್ತೈತಿ. ಯಾಲಕ್ಕಿ ಲವಂಗ ತೊಗೊಂಬರ್ರಿ, ಒಂದು ಪಾವು ಕಿಲೋ ಬದಾಮ್ ತೊಗೊಂಬರ್ರಿ, ಒಂದು ಪಾವು ಕಿಲೋ ಗೋಡಂಬಿ ತೊಗೊಂಬರ್ರಿ.
ಅಯ್ಯೋ ದೇವ್ರೆ, ದೊಡ್ಡ ಲಿಸ್ಟ್ ಹೇಳಕತ್ತೀಯಲ್ಲ. ನನ್ನ ಕಡೆ ರೊಕ್ಕನೇ ಇಲ್ಲ ಮರ ಈಗ ಅದನ್ನ ತರಕ. ನಿನ್ನೆ ಒಂದು 5,000 ರೂಪಾಯಿ ಕೊಟ್ಟಿದ್ದೆಲ್ಲ ನಿನಗೆ ತೆಗೆದಿಡಕ್ಕಂತೇಳಿ, ತೊಂಬ ಇಲ್ಲ ಅದನ್ನು. ಅದನ್ನು ತೊಗೊಂಡೋಕೇನು ಮತ್ತೆ, ತೊಗೊಂಡೋಗಿ ತರ್ತೇನೆ, ಮತ್ತೇನು ಮಾಡೋದು. ಅದು ನನ್ನ ಬೈಕಿಂದ ಇಲಿ ಕಡ್ದ್ಬಿಟ್ಟೈತಿ ವಯರ್ನ, ಅದನ್ನ ಮತ್ತೆ ಇವತ್ತು ಶೋರೂಮಿಗೆ ಬೇರೆ ಬಿಡ್ಬೇಕು. ಅದ್ರ ರಿಪೇರಿಗೆ ಎಷ್ಟು ಹೇಳ್ತಾರೋ ಏನೋ, ನನಗೆ ಅದೇ ವಿಚಿತ್ರ ಆಗ್ಬಿಟ್ಟತ್ತಾಗ. ಹಿಂದ್ಕೊಮ್ಮೆ ಕಡ್ದಾಗ 12,000 ರೂಪಾಯಿ ಕೊಟ್ಟು ಮಾಡಿಸಿದ್ದೆ. ಸುಡ್ಗಾಡಿ ಇಲಿ ಎಲ್ಲಿದ್ ಬಂದು ಜೋಡಕ್ಕವ ಏನಾತಾಗ. ಈಗ ಇದಕ್ಕೆ ಎಷ್ಟು ಹೇಳ್ತಾರ ಏನಾತಾಗ.
ಅದಕ್ಕೆ ಒಟ್ಟು ಔಷಧರ ಮಾಡಿ ಇಡ್ಬೇಕು ಬೇಡ ಗಿರ್ಜಿ, ಮಿರ್ಚಿ ಬಜ್ಜಿ ಏನಾರ ಮಾಡಿ ಇಡ್ಬೇಕು ಬೇಡ. ಹೋಗ ಯವ್ವ, ಇಲಿ ಮಣ್ಣಾಲಿ ಎಂತ ಮಂಡದವ, ಔಷಧ ತಿಂದ್ರು ಸಾಯಂಗಿಲ್ಲ. ಗಿರ್ಜಿ, ಇಲಿ ಈ ಸಾ ಔಷಧ ತಿಂದಿರ್ತಾವ ನೋಡು, ಅವಕ್ಕೆ ಎಲ್ಲಾರು ಕುಡಿಯಾಕ ನೀರು ಸಿಕ್ಬಿಟ್ರೆ ಮತ್ತೆ ಬದುಕ್ ಬಿಡ್ತಾವ ಅವು. ಅದು ನಾವು ಹಿಂದೊಮ್ಮೆ ಇಡ್ತಿದ್ದೀವ, ಎಂತದಂದ್ರೆ ರ್ಯಾಟೋಲ್ ಅಂತ ಒಂದು ಬರ್ತೈತೆ ಔಷಧ, ರ್ಯಾಟೋಲ್. ಅದನ್ನ ಟಮಾಟಿ ಹಣ್ಣಾಗ ಇಲ್ಲ ಮಿರ್ಚಿ ಬಜ್ಜಿಯಾಗ ಎದ್ರಾಗರ ಒಂಚೂರು ಹಿಚಿಗಿ ಮಲಾಮ ಸುಲೇಸನ್ ಇದ್ದಂಗೆ ಇರ್ತದ, ಅದನ್ನ ಹಿಚಿಗಿ ಇಡು ನೋಡಿ ನೀನು. ಮತ್ತೆ ಇಲಿ ಸುದ್ದಿ ಕೇಳಿ ನೀನು ಏನು ತಿಂದ್ರು ಬದುಕಲ್ಲ, ಏನು ಕುಡಿದ್ರು ಬದುಕಲ್ಲ. ಬೇಕಾರ ಅದನ್ನ ಮಾಡಿಡು. ಆದ್ರೂ ಪಾಪ ಅನ್ಯಾಯ, ಈಗ ಹಬ್ಬದ ಹೊತ್ನ್ಯಾಗ ಗಣಪನ ಹಬ್ಬ, ಈಗ ಇಲಿ ಕೊಲ್ಲೋದು ಬೇಡ, ಬ್ಯಾಡ ಹೋಲತ್ತಾಗ. ಅಲ್ಬೇ ಅಯ್ಯಮ್ಮ, ನಮ್ಗೇನು ಕೊಲ್ಬೇಕಂತ ಆಸೆ ಅನ್ನ ನೋಡು, ರೊಕ್ಕ ಇಲ್ದೊತ್ನ್ಯಾಗ ಈಗ ಒಂದು 2 ತಿಂಗಳ ಹಿಂದೆ 10,000 ರೂಪಾಯಿ ಕೊಟ್ಟು ಮಾಡ್ಸ್ಯಾರ ಬೈಕ್, ಈಗ ಮತ್ತೆ ಕಡ್ದತ್ತಂತ.
ಬೈಕ್ ಎಲ್ಲ ಕೂಟಿ ಒಳಗೆಲ್ಲ ಹತ್ತೆತ್ ಕುಂತ ಇಲ್ಲಿ ಕಡೆ ಹಾಕತ್ರ ಮತ್ತು ವಯರ್ನ ನಮ್ಗೆ ರೊಕ್ಕ ಬೇಕಲ್ವೇ, ಅದನ್ನ ರೊಕ್ಕ ಕೊಟ್ಟು ಕೊಟ್ಟು ಮಾಡ್ಸಾಕ. ಹಂಗಾಗಿ ಇಂಥವು ಮಾಡ್ಬೇಕಾಕತ್ ನೋಡು. ಒಂದು ಹೆಗ್ಗಣ ಬರ್ತದ, ಅದು ಹೆಗ್ಗಣ ಮಣ್ಣಲ್ಲಿ ಆದ ಕಡ್ದತದ.
ಇವ ಇಲ್ಲೋಡ ಉಂಡಿನ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಬರೋ ಮಟ್ಟ ತಿನ್ನುವಂಗೆ ಕಟ್ಬೇಡ. ಒಂದು 20 20 ನಾಮಕಾವಸ್ತಿಗೆ ಒಂಚೂರು ಎಡಿ ಹಿಡಿಯಾಕಷ್ಟೇ. ಹಾಂ, ನೀ ಹುಯಿ ಅಂತ ಕಟ್ಟಕೋಬೇಡ.
ಆತ್ ಬಿಡ್ರಿ ಹೋಲಿ, ಅಷ್ಟೇನು ಕಟ್ಟಲ್ಲ. ಉಂಡಿಗೆ ಒಟ್ಟು ಇಷ್ಟಾರ ತೊಗೊಂಬರ್ರಿ. 5,000 ರೂಪಾಯಿ ಅಲ್ಲೇ ನನ್ನ ಕೊನೆಗ ಟಿಜುರ್ಯಾಗ ಐತ್ ನೋಡ್ರಿ, ಅಲ್ಲೇ ಬಾಜುಕ ಹಿಂಗೆ ಕಪಾಟ್ ತೆಗೀರಿ. ಅವ ಶುಗರ್ BP ಹೆಚ್ಚಾಗೈತಿ ಮೊದಲೇ ಎಲ್ಲ ಕಡೆನೂ. ಶುಗರ್ ಸ್ವೀಟ್ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಆಗೈತಿ. ನೀ ನೋಡಿ, ನೀನು ಅಪ್ಪ ಆತ ನೀನಾತ ಶುಗರ್ ತಿನ್ನಕ್ಕೆ ಹೋಗ್ಬೇಡ್ರಿ ಅಷ್ಟು ಸಕ್ರಿನ, ಅದು ಒಳ್ಳೇದು ಅಲ್ಲ ಏನ. ಹೌದು, ನೀ ಹೇಳೋದು ಬರಬರಿನ. ಇಲ್ಲಿ ತೋ ಬೆಲ್ಲ ಹಾಕಿ ಮಾಡ್ತೇನೆ, ಅದು ಸ್ವಲ್ಪ ಹಾಕಿ ಮಾಡ್ತೇನೆ. ಹಂಗೆ ಹುಯಿ ಅಂತ ತಿನ್ನಂಗಿಲ್ಲ. ನಿಮ್ಮ ತಮ್ಮ ಇಷ್ಟಪಡ್ತಾನ, ಹಂಗಾಗಿ ಮಾಡೋದು ನೋಡಿ ಈಗ. ಆಯ್ತು, ಅವ್ನ ವಯಸ್ಸೈತೆ, ಅವ್ನು ತಿನ್ಲಿ. ನೀನಾತ ಅಪ್ಪ ಆತ ಹಂಗೆ ಹುಯಿ ಅಂತ ತಿನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು 25 ದಾಟಿ ಒಂದು 30 ವರ್ಷ ದಾಟ್ತ ಸ್ವೀಟ್ ಬಹಳ ಕಡಿಮೆ ಮಾಡ್ಬೇಕು, ಆದಷ್ಟು ಕಡಿಮೆ ಮಾಡ್ಬೇಕು, ಅದನ್ನ ಹೆಚ್ಚಾಗಿ ತಿನ್ನಕ್ಕೆ ಹೋಗ್ಬಾರ್ದು. ಆತ್ ಬಿಡ, ತಿನ್ನಂಗಿಲ್ಲ. ಇಬ್ರು ಕುಂದ್ರಿ, ಒಟ್ಟು ಏನಾರ ಮಾಡ್ಕೊಂಬರ್ತೇನೆ. ಗೆಜಿ ಏನು ಬ್ಯಾಡ್ಲೆ, ಮನ್ಯಾಗ ತಿಂದ್ ಬಂದತಿ. ಮನ್ಯಾಗ ತಿಂದ್ರೆ ನಿಮ್ಮ ಮನೆ ಆತ ಪರಕ. ಸುಮ್ ಕುಂದ್ರ ನೀನು. ಒಂದು ಚಾ ಮಾಡ್ಕೊಂಬರ್ತೇನೆ, ಚಾ ಮತ್ತೆ ಒಂದು ಚುಮ್ಮರಿ ಮಾಡ್ಕೊಂಬರ್ಲೇನ? ಹೋಗವ, ಬ್ಯಾಡ ಅಂದ್ರೆ ಎಲ್ಲಿ ಕೇತಿ, ಮಾಡ್ಕೊಂಬರೋ. ಅಂದಂಗ ಪರಕ ಪರವ ನಿಂಬೆ ಹಣ್ಣು ಹರಿದಿಟ್ಟೇವ್ ನೋಡಿ ನಿನ್ನೆ, ಹಿತ್ತಲಾಗ ಭಾಳ ಆಗಿದ್ವು. ಹಬ್ಬಕ ಮಾಸಿಗೆ ಬೇಕಲ್ಲ, ಒಂದು ವೈ, ಒಂದು 10 15 ವೈ ನೀನು. ಬ್ಯಾಡ ಬೇ, ಮತ್ತೆ ಯಾಕೆ ನಿಮಗೆ ಎದಕ್ಕಾರ ಬರ್ತಾವ ಇಟ್ಕೋ, ಕಡ್ದು ಉಪ್ಪಿನಕಾಯಿ ಅದು ಎದಕ್ಕಾರ ಹಾಕ. ಪ್ಯಾಟಿಗೆ ಹೋಗ್ತಾನಲ್ಲ, ತೊಗೊಂಬರ್ತೇನೆ. ಅಯ್ಯೋ ಹೆಚ್ಚಿಗೆ ಅದಾವ ತಗೋ, ಈಗೆಲ್ಲ ಉಪ್ಪಿನಕಾಯಿ ಹಾಕಕ್ಕೆ ಹೋಗ್ಲಿ, ಒಂದು ಜಾಡಿ ತುಂಬ ಉಪ್ಪಿನಕಾಯಿ ಹಾಕಿಟ್ಟಿದ್ದು ಹಂಗೈತಿ, ಏನಾಗಲ್ಲ ಹೋಗು. ಒಂದು 10 15 ನೀನು ತಗೋ, ಅದ್ರಾಗ ಹರಿದು ಯಾರ್ಕೋ ಹೋಗು, ಬೇಕಾದ್ರೆ ಗಿಡದಾಗ ಯಾವ್ರ. ನೀ ಹೇಳ್ತಿ ಅಂತ ಹೊಂಟೇನೆ ನೋಡಿ ಅಷ್ಟೇ. ಅಲ್ಲ, ನಿಮ್ಮ ಅತ್ತಿಗೇನಾತ? ನಿಂಬೆ ಹಣ್ಣು ಅದಾವ ಅದಾವ ಅಂತ ಒಂದು ನಿನ್ನ ಲಗ್ನ ಆದಾಗಿಂದನೂ ಒಂದು ನಿಂಬೆ ಹಣ್ಣು ತಂದು ಪೇಟ್ಯಾಗ ಗೊತ್ತಿಲ್ಲ ಆಕಿಗೆ, ಇಲ್ಲೇ ಹರ್ಕೊಂಡು ಹೋಕ್ಕಳ. ಮತ್ತೇನಾರ ಎಕ್ಸ್ಟ್ರಾ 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 ಅದು ಯಾ ನಮ್ನಿ ಜೀನ್ತನ ಮಾಡ್ತಿದ್ಲು. ಏನಾತಕಿಗೆ? ಹಾಂ, ನಿಂಬೆ ಹಣ್ಣು ನಾನು ಒಯ್ ಅಂತಂದ್ರು ಬೇಡ ಅನ್ನಕತ್ತಾಳ. ಅಜ್ಜಿ ಯಮ್ಮ, ನಮ್ಮ ಅತ್ತಿ ಮೊದ್ಲೇ ನಂಗೆ ಜಿಪುಣ್ತನ ಮಾಡುವಳ್ಳಿಗ ಬಹಳ ಕಡಿಮೆ ಆಗೈತಿ. ಏನ ತಲೆ ಕೆಡ್ಸ್ಕೊಬೇಡ, ಎಲ್ಲ ಕಡಿಮೆ ಮಾಡಿಸ್ಬಿಟ್ಟೆ ನಾವು. ಚಲೋ ಆತ್ ಬಿಡವ, ಏನು ಜೀನ್ತನ ಮಾಡ್ತಿತ್ತು ಅಂದಳತಿ.